ನಮಸ್ಕಾರ ಸ್ನೇಹಿತರೆ, ಚಕ್ರಮುನಿ ಗಿಡ ತೊಗೊಂಬಂದೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲ ಏನು ಹೇಳ್ತಾರೆ, ಸರ್ವರೋಗಕ್ಕೆ ಈ ಚಕ್ರಮುನಿ ಸೊಪ್ಪು ಅಷ್ಟೊಂದು ಒಳ್ಳೆಯದು. ಅದ್ರದ್ದು ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೆಲವಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇವಾಗ ಈ ಗಿಡ ಹಾಕೋದು ಹೇಗೆ ಏನೋ ಒಂದು ಸ್ವಲ್ಪ ನೋಡೋಣ ಬನ್ನಿ. ನಾನು ಮೊದಲಿಗೆ ಗಿಡಗಳು ಹಾಕಬೇಕು ಅನ್ನೋಕ್ಕೆ ಮುಂಚೆನೇ ಸ್ವಲ್ಪ ಪಾಟ್ಗಳನ್ನ ರೆಡಿ ಮಾಡಿಟ್ಟಿರ್ತೀನಿ. ನಾನು ಹೊರಗಡೆ ಹೋದಾಗ ಯಾವಾಗ ಯಾವಾಗ ಯಾವ್ಯಾವ ಗಿಡ ತರ್ತೀನಿ ಅಂತ ಹೇಳಲಿಕ್ಕಾಗೋಲ್ಲ. ಅದಕ್ಕೋಸ್ಕರ ಕೆಲವೊಂದಷ್ಟು ಪಾಟು ಏನಾದರೂ ಗಿಡ ಒಣಗಿದ್ದು ಅದು ಇದು ಅಂದರೆ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ. ದಿಢೀರನೇ ಗಿಡ ತಂದೆ ಅಂದರೆ ಈ ರೀತಿ ಹಾಕ್ಬಿಡ್ತೀನಿ. ಈ ಗಿಡ ತೆಗಿಬೇಕಂದ್ರೆ ನೋಡಿ, ಆ ಕಡ್ಡಿಗೆ ಏಟಾಗಬಾರ್ದು. ನಾವೊಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಬೇಕು. ಜೋರಾಗಿ ಹಾಗೆ ಎಳೆದ್ಬಿಟ್ರೆ ನಮ್ಮ ಗಿಡ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಆ ಕಡೆ ಈ ಕಡೆ ಎಲ್ಲ ಒಂದು ಸ್ವಲ್ಪ ಹೀಗೆ ಹೊತ್ತಿ ಕೆಲವೊಂದಷ್ಟು ಅಲ್ಲಿ ಏನಾದರೂ ಕಡ್ಡಿ ಕೊಳತಿದ್ಯಾ ಏನು ಅಂತ ನೋಡಿ ಆಮೇಲೆ ನಾವು ಗಿಡ ಹಾಕಬೇಕಾಗತ್ತೆ. ಇದೇನು ಬೀಜ ಅಲ್ಲ ಸ್ನೇಹಿತರೆ, ಹಳಸಿನ ಬೀಜ ಇರೋದನ್ನ ಮಿಕ್ಸ್ ಆಗಿ ಬಂದಿದೆ ಅಷ್ಟೇ, ಬೇರೆ ಏನೂ ಇಲ್ಲ. ಗಿಡ ಏನೂ ಹಾಳಾಗಿಲ್ಲ ಅಂತ ಗೊತ್ತಾಯಿತು. ಮತ್ತು ಜಿಡಿ ಮಣ್ಣಿರೋದ್ರಿಂದ ನೋಡಿ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ ಇಡ್ತಾ ಇದ್ದೀನಿ. ಸಿಂಪಲ್ಲಾಗೆ ಗಿಡದ ತೋರಿಸಿದ್ದೀನಿ. ಗಿಡದ ಹೇಗೆ ಪಾಟು ರೀಪಾಟ್ ಮಾಡೋದು ಹೇಗೆ, ಮತ್ತು ಗಿಡ ಗೊಬ್ಬರ ಮಾಡ್ಕೊಳ್ಳೋದು ಹೇಗೆ, ಎಲ್ಲ ವೀಡಿಯೋಸು ನಾನು ಹಾಕಿದ್ದೀನಿ. ನನ್ನ ವೀಡಿಯೋದಲ್ಲಿ ಸಿಗುತ್ತೆ, ಖಂಡಿತವಾಗ್ಲೂ ನೋಡಿ ಪ್ರೋತ್ಸಾಹಿಸಿ, ನೀವು ಕಲ್ತ್ಕೊಳ್ಬಹುದು. ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡಿ ಎಳೆದ್ರೆ ನೀಟಾಗಿ ನಮ್ಮ ಗಿಡ ಬರುತ್ತೆ, ಇಲ್ಲ ಅಂದರೆ ಒಣಗ್ಬಿಡುತ್ತೆ ಸ್ನೇಹಿತರೆ. ಎಷ್ಟು ನೀಟಾಗಿ ಬಂದಿದೆ ನೋಡ್ರಿ. ನಾವು ಏನಾದರೂ ಜೋರಾಗಿ ತೆಗೆದ್ರೆ ಕಿತ್ತೋಗ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ, ಮತ್ತೆ ದುಡ್ಡು ಕೊಟ್ಟು ತಂದು ವೇಸ್ಟ್ ಆಗಬಾರ್ದು. ಈ ರೀತಿ ಗಿಡನ ನೀಟಾಗಿ ಹೊರಗೆ ತೆಗಿಬೇಕು. ಅದನ್ನು ನಾನು ಮತ್ತೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಕೆಲವರು ಗಿಡನ ಇಲ್ಲ ಕವರ್ ಹರಿದಾಕ್ಬಿಡ್ತಾರೆ. ಕವರನ್ನು ನಾವು ಇನ್ಯಾರಿಗಾದರೂ ಗಿಡ ಕೊಡಬೇಕು ಅಂದಾಗ ಅದನ್ನು ಬಳಸ್ಕೊಳ್ಬಹುದು. ಕೆಲವ್ರಿಗೆ ಇಷ್ಟ ಆಗಲ್ಲ ಅಂದರೆ ಹರಿದು ಬಿಟ್ಟು ಬೇಕಾದರೆ ಮಾಡ್ಬೋದು. ಆದರೆ ನೀಟಾಗಿ ಈ ರೀತಿ ತೆಗೆಯೋದ್ರಲ್ಲಿ ಒಂದು ಅರ್ಥ ಇದೆ, ಒಂದು ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ. ಇನ್ನೇನಾದರೂ ವಿಷಯ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಾಯ್ ಸ್ನೇಹಿತರೆ.